ನಮಸ್ಕಾರ ಎಲ್ಲರಿಗೂ, ನಮ್ಮ ಇಳಕಲ್ಲ ನಾಡಿನ ಜನತೆಗೆ ಎಲ್ಲರಿಗೆ ನಮಸ್ಕಾರ. ಇಪ್ಪತ್ತು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಮ್ಮ ಬೀದಿ ಬೀದಿ ವ್ಯಾಪಾರಿ ದಿನಾಚರಣೆ. ದಿನಾಚರಣೆ ಅಂದ್ರೆ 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 ನಮ್ದು ಹುಟ್ಟಹಬ್ಬ ಇದ್ದಂಗೆ ಅದು. ಈಗ ಸತತ ಮೂರು ಮೂರು ವರ್ಷ ಮಾಡ್ತಾ ಬಂದಿದ್ದೆವು, ಸತತ ಮೂರು ವರ್ಷ ಮಾಡ್ತಾ ಬಂದಿದ್ದೆವು. ಇದು ದಿನನಿತ್ಯದ ಮ್ಯಾಗ ವರ್ಷ ವರ್ಷ ನಡೀತಾ ಇರ್ತೈತೆ. ಆ ಆ ಕಾರ್ಯಕ್ರಮದೊಳಗೆ ಸಾಮೂಹಿಕ ಲಗ್ನ, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ಯಾರೇ ಬರಲಿ, ಸರ್ವಧರ್ಮ ಸರ್ವಧರ್ಮ ಉಲ್ಲಾಸ್ ಫ್ರೆಂಡ್ ಅಸೋಸಿಯೇಷನ್ ವತಿಯಿಂದ ನಮ್ಮದೊಂದು ಉಲ್ಲಾಸ್ ಫ್ರೆಂಡ್ ಅಸೋಸಿಯೇಷನ್ ಸಂಘ ಇದೆ. ಆ ಇದರಿಂದ ಮದುವೆ ಇಟ್ಕೊಂಡೆವು, ಸರ್ವಧರ್ಮ ಮದುವೆ ಇಟ್ಕೊಂಡೆವು. ಹುಡುಗಿಗೆ ಹದಿನೆಂಟು ವರ್ಷ ಆಗಿರಬೇಕು, ಹುಡುಗಗೆ ಇಪ್ಪತ್ತೊಂದು ವರ್ಷ ಆಗಿರಬೇಕು. ಎಲ್ಲ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಬಿಟ್ಟು ಬೇರೆ ಡಿಸ್ಟಿಕ್ಲಿಂದ ಬಂದರು ಅಂದ್ರು ಮದುವೆ ಮಾಡ್ತಾ ಇದ್ದೇವೆ, ಎಷ್ಟೇ ಬರಲಿ ಅವರು. ಅದಕ್ಕೋಸ್ಕರ ಈಗ ನಮ್ಮ ಕಾರ್ಯಕ್ರಮ ಬಂದಿಂದ ಒಂದು ನಮ್ಮ ನಿಜಲಿಂಗದ ಸ್ವಾಮಿಗಳು ಮತ್ತು ನಮ್ಮ ಮಾತಪ್ಪಜ್ಜವರು, ನಮ್ಮ ಮುರ್ತುಜ್ ಖಾಜಾಜ್ಜವರು, ಮತ್ತು ಧ್ಯಾನ್ ಪ್ರಕಾಶಿ ಸ್ವಾಮೀಜಿಗಳು, ಇವರೆಲ್ಲ ಆರಂಭಿಸಿದ್ದಾರೆ. ವಿಜಯಾನಂದ ಕಾಶ್ಯಪ್ನವರು ಎಮ್ ಎಲ್ ಎರು, ಮತ್ತು ಅವರು ನಮ್ಮ ಸಹೋದರಾದ ವೀಣಾ ಕಾಶ್ಯಪ್ನವರು, ಇವರೆಲ್ಲರೂ ಬಂದು ಪಾಲ್ಗೊಳ್ತಾರೆ ಕಾರ್ಯಕ್ರಮಕ್ಕೆ. ನಮ್ಮ ಇಳಕಲ್ ಜನನು ಎಲ್ಲರೂ ಬಂದ ಕೇಸಿಂದ ಆ ಮದುವೆಗೆ ಎಲ್ಲ ನಮ್ಮ ನಾಡಿನ ಇಳಕಲ್ ಬಾಗಲಕೋಟೆ ಎಲ್ಲರೂ ಬಂದ ಕೇಸಿಂದ ಆಶೀರ್ವಾದ ಮಾಡ್ಬೇಕಂತ ಕೇಸಿಂದ ಕಳಕಳಿಯಿಂದ ಕೇಳ್ಕೊಂತ ಕೇಸಿಂದ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತಿನ ದಿವಸ ಪ್ರೆಸ್ ಮೀಟ್ ಅನ್ನ ಕರೆದ ಉದ್ದೇಶ ಏನಂದ್ರೆ, ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ದಿವಸ ಬೀದಿ ಬದಿ ವ್ಯಾಪಾರಸ್ಥರ ದಿನಾಚರಣೆ ಹಾಗೂ ಬೃಹತ್ ಸಮಾವೇಶ ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭದ ಪ್ರಯುಕ್ತವಾಗಿ ಇವತ್ತಿನ ದಿವಸ ಈ ಒಂದು ಪ್ರೆಸ್ ಮೀಟ್ ಅನ್ನ ಕರೆಯಲಾಗಿದೆ. ಈ ಪ್ರೆಸ್ ಮೀಟಿಗೆ ಆಗಮಿಸುವಂತಹ ನಮ್ಮೆಲ್ಲ ಪತ್ರಕರ್ತ ಬಳಗದವರಿಗೂ ಈ ಮುಂಜಾನೆಯ ಶುಭವಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಬೀದಿ ಬದಿ ವ್ಯಾಪಾರ ಸಂಘಟನೆಯ ಒಕ್ಕೂಟ ಬೆಂಗಳೂರು ಹಾಗೂ ಇಳಕಲ್ ಘಟಕ ಹಾಗೂ ಇಳಕಲ್ಲದ ಉಲ್ಲಾಸ್ ಫ್ರೆಂಡ್ಸ್ ಅಸೋಸಿಯೇಷನ್ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇಳಕಲ್ ನಗರದ ನಾಗರಿಕರು, ಬಾಗಲಕೋಟೆ ಜಿಲ್ಲೆಯ ಹಾಗೂ ಕರ್ನಾಟಕದ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದು ಎಲ್ಲರೂ ಬೀದಿ ಬದಿ ವ್ಯಾಪಾರಸ್ಥರು ಒಗ್ಗಟ್ಟಿನಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ನಾನೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ನಿಮ್ಮ ಕಾರ್ಯಕ್ರಮ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಬೇಕು, ತಮ್ಮ ಒಗ್ಗಟ್ಟನ್ನ ತೋರಿಸಬೇಕು. ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳಿವೆ. ಅವೆಲ್ಲ ಸೌಲಭ್ಯಗಳನ್ನು ಪಡಲಿಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ, ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಅದೇ ರೀತಿ ಅವತ್ತಿನ ದಿವಸ ಇನ್ನೂ ಕೆಲವೊಂದು ಕೆಲವೊಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಗರಸಭೆಯಿಂದ ಕೆಲವೊಂದು ಯೋಜನೆಗಳು ಸಹಿತ ಇವಾಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬರ್ತಾ ಇವೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಕ್ಕಂತಹ ಕೆಲವೊಂದು ಯೋಜನೆಗಳು ಸಹಿತ ಅವತ್ತಿನ ದಿವಸ ಬೀದಿ ನಾಟಕಗಳ ಮೂಲಕ ಇವತ್ತು ಪ್ರಚಾರ ಪಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಇದು ನಿಮ್ಮ ಕಾರ್ಯಕ್ರಮ, ಇದು ನಿಮ್ಮೆಲ್ಲರ ಕಾರ್ಯಕ್ರಮ. ಜೊತೆಗೆ ಸಾರ್ವಜನಿಕರು ಸಹಿತ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಅಂದಾಜು ಕನಿಷ್ಠ ಆರರಿಂದ ಎಂಟು ಸಾವಿರ ಜನ ಜನ ಸೇರಬಹುದು ಅನ್ನುವಂತಹ ನಮಗೆ ಅಂದಾಜಿದೆ. ಅವತ್ತು ಬಂದಂತ ಎಲ್ಲರಿಗೂ ಸಹಿತ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಅನುಭವ ಮಂಟಪ ಸಹಿತ ನಮ್ಮ ಗುರುಮಾಂತ ಮಹಾಸ್ವಾಮಿಗಳು ಸಹಿತ ಆಶೀರ್ವಾದದಿಂದ ನಮಗೆ ಒಳ್ಳೆ ಒಂದು ಕಲ್ಯಾಣ ಮಂಟಪವನ್ನು ಸಹಿತ ಒದಗಿಸಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಬಂಧು ಬಗಣಿಯರು ಬರಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಾಳೆ ದಿನಾಂಕ ಇಪ್ಪತ್ತನೇ ತಾರೀಕಿನಂದು ನಮ್ಮ ಇಳಕಲ್ ನಗರದಲ್ಲಿ ಅಂದ್ರೆ ಸರ್ವಧರ್ಮ ಸಾಮೂಹಿಕ ವಿವಾಹ ಮತ್ತು ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಸ್ಥರ ರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಸಿ ಎ ರಂಗಸ್ವಾಮಿ ಅವರು ಹಾಗೂ ಮತ್ತು ರಾಜ್ಯದ ಸಚಿವರುಗಳಾದ ಆರ್ ವಿ ತಿಮ್ಮಾಪುರ ಸಾಹೇಬರು, ನಮ್ಮ ಕ್ಷೇತ್ರದ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರು ಹಾಗೂ ವೀಣಾ ಮೇಡಮ್ ಅವರು, ಇನ್ನಿತರ ಗಣ್ಯಮಾನ್ಯಗಳು ಹಾಗೂ ಮಠಾಧೀಶರು ಹಾಗೂ ನಮ್ಮ ಇಳಕಲ್ಲಿನ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಗುರುಗಳು ಎಲ್ಲರೂ ಆಗಮಿಸಿದ್ದಾರೆ. ತಾವು ಇಳಕಲ್ಲಿನ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಬಂದು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದು ಆಶೀರ್ವಾದ ಮಾಡಬೇಕಂತ.